ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ what is the offer for ladies?
ಹಲೋ. So ಇವತ್ತು ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ಬ್ಲೌಸ್ ಪೀಸಸ್ ಅನ್ನ ತೆಗೆದುಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ
ಸೊ ಹೊರಗಡೆ ಎಲ್ಲ ಸಿಕ್ಸ್ಟಿ ರುಪೀಸ್ ಎಲ್ಲ ಮಾರ್ತಿದ್ದಾರೆ.
ಹ್ಞೂ
ಸೊ ನಾನಿವತ್ತು ಆಫರಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ನೀವೇನಾದರೂ ಬಂಡಲ್ ಟು ಬಂಡಲ್ ತೆಗೆದುಕೊಳ್ತೀನಿ ಅಂದರೆ ಒಂದು ಪೀಸ್ಗೆ ಫಿಫ್ಟಿ ರುಪೀಸ್ ಆಗುತ್ತೆ.
ಹ್ಞೂ
ಕ್ವಾಲಿಟಿ ಚೆನ್ನಾಗಿದೆ, ಆಯಿತಾ?
ಹ್ಞೂ
ನೋಡಿ, ಈ ರೀತಿ ಬರುತ್ತೆ. ಕ್ವಾಲಿಟಿ ಚೆನ್ನಾಗಿದೆ.
ಹ್ಞೂ
ಇದರಲ್ಲಿ ಸುಮಾರು ಕಲರ್ಸ್ ಎಲ್ಲ ಬರುತ್ತೆ. ಕಲರ್ ಆಪ್ಷನ್ ಕೂಡ ತುಂಬ ಇದೆ.
ಹ್ಞೂ
ಸೊ ಚೆನ್ನಾಗಿದೆ quality.
ಹ್ಞೂ
Per piece fifty rupees ಬೀಳುತ್ತೆ. ಆ, ಇಲ್ಲಪ್ಪ, ನನಗೆ ಫುಲ್ ಒಂದು ಬಂಡಲ್ ಬೇಡ, ನನ್ಗೆ ಅರ್ಧ ಬಂಡಲ್ ಸಾಕು ಅಂತಂದ್ರೆ fifty five rupees per piece ಬೀಳುತ್ತೆ. So Bundle to bundle ತೆಗೆದುಕೊಳ್ತೀನಿ ಅಂದರೆ thousand rupees plus fifty rupees shipping.
okay. ಹ್ಞೂ ಹ್ಞೂ
ಇಲ್ಲಪ್ಪ, ನಂಗೆ ಬೇಡ ಅಂತ ಅಂದರೆ you can buy ten blouses ಅಂದರೆ ಫಿಫ್ಟಿ ಫೈವ್ ರುಪೀಸ್ ತೊಗೋಬೇಕಾಗುತ್ತೆ. Five fifty plus fifty rupees shipping ಆಗುತ್ತೆ.
shipping six ಹಂಡ್ರೆಡ್ ಆಗುತ್ತೆ.
ಹೌದು.
ಹ್ಞೂ
ಸೊ ಬೆಟರ್ ನೀವು ಈ ಥರ ಬಂಡಲ್ ಟು ಬಂಡಲ್ ತೆಗೆದುಕೊಂಡ್ಬಿಟ್ರೆ ಈಸಿ ಇರುತ್ತೆ. ಒಂದು ಬಂಡಲಲ್ಲಿ ಟ್ವೆಂಟಿ ಪೀಸಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ಆರಾಮ್ಸೆ ನೀವು ಬರೋ ಮುತ್ತೈದೆಯರೇ ಕೊಟ್ಕೋಬಹುದು.
ಹ್ಞೂ
ಇಲ್ಲ ಅಕ್ಕಪಕ್ಕದ ಮನೆಯವರು, ನೀವು ಅವರು ಇಬ್ರು ಸೇರಿ ಶೇರ್ ಮಾಡ್ಕೋಬಹುದು. ಸೊ ನೋಡಿ, ಈಗ ಅಟ್ ಪ್ರೆಸೆಂಟ್ ನಾನು ಇಷ್ಟನ್ನ ತರಿಸಿದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಹಬ್ಬದಷ್ಟರಲ್ಲಿ ರೀಚ್ ಆಗಂಗೆ ಬೇಗ ವ್ಯವಸ್ಥೆ ಮಾಡೋಣ ನಾವು ಕೂಡ.
ಹ್ಞೂ
ಸೊ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಬೇಗ ವಾಟ್ಸಪ್ ಮಾಡಿ. ಟ್ವೆಂಟಿ ಪೀಸಸ್ಗಾದ್ರೆ thousand rupees plus fifty rupees shipping ಇರುತ್ತೆ. ಇಲ್ಲ ಟೆನ್ ಪೀಸಸ್ ಬೇಕು ಅಂತ ಅಂದ್ರೆ five fifty plus fifty rupees shipping ಇರುತ್ತೆ. Thank you.
Thank you.